ಆದ್ರೆ ಜಾಸ್ತಿ ರೊಕ್ಕ ಆಗೈತಿ. ಹೋಟೆಲ್ದು ಯಾರು ಪೇ ಮಾಡಿದ್ರೆ ಅಂತಾರೆ, ಹೋಟೆಲ್ದು ಯಾರು
ಹೆಲ್ಪ್ ಮಾಡ್ಬೇಕ್ರಿ ಶಿಲ್ಪ ಅವ್ರ, ಹೆಲ್ಪ್ ಮಾಡ್ಬೇಕ್ರಿ ಅಣ್ಣಂಗೆ.
ತೋರ್ಸಕತ್ತೀನಿ. ಭಾರಿ ಚಂದ ಐತ್ರಿ. ಸ್ಟ್ರಾಬೆರಿ ಫ್ಲೇವರ್
ಎಲ್ಲರೂ ಓಡಿಗೆ ರೊಕ್ಕನ ಏನು ಪಾರ್ಟಿ
ಕೂಡ ಅಲ್ಲೇ ತಗೊಂಡೆ ನಾನು.
ಎಲ್ಲರೂ ಆಸೆ ಇವತ್ತು ಹೇಳಿರ್ತ ಅನ್ಕೋತೀನಿ.
ಆಮೇಲೆ ಖರ್ಚು ಎಷ್ಟು ಬಂತು ಅದೆಲ್ಲ ಕೇಳಿದ್ರೆ. ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ, ಆರೂವರೆ ಆಗೈತಿ ಟೈಮ್ ಕರೆಕ್ಟ್. ಸಂಜೆ ಎಲ್ಲ ಕೆಲಸ ಮುಗಿಸಿದೆ. ಮನ್ವಿತ್ ಇವತ್ತು ಸ್ಕೂಲಿಂದ ಬಂದು ಊಟ ಮಾಡಿಲ್ಲ, ಬೇಡ ಊಟ ಮಾಡ್ಲಿ ಒಂಥರ ಜಗಳ ಮಾಡಿದ್ರು. ಮೂಡ ಸರಿ ಇರಲಿಲ್ಲ ಅವ್ನಿಗೆ, ಬರೀ ಜಗಳ ಮಾಡಿದ. ಹಾಗಾಗಿ ಮಲ್ಕೋತೀನಿ ಅಂತ ಮಕ್ಕೊಳಕ್ಕೂ ಅಲ್ಲ, ಆಟ ಆಡ್ದೆ ಇಷ್ಟೊತ್ತು. ಈಗ ಪಾಸ್ತಾ ಬೇಕಂತ ಅನ್ನಕತ್ತೇನ್ರಿ. ಹಾಗಾಗಿ ಸ್ವಲ್ಪ ಭಾಳ ದಿನ ಆಯ್ತು ಮಾಡಿಲ್ಲ, ಎರಡು ತಿಂಗಳು ಆಯ್ತು ಪಾಸ್ತಾ ಮಾಡಿ. ಹಾಗಾಗಿ
ಹತ್ತು ತಿಂಗಳ ಹತ್ತು ತಿಂಗಳ
ಹತ್ತು ತಿಂಗಳು ಎರಡು ತಿಂಗಳಾಯ್ತು. ಹಾಗಾಗಿ ಪಾ ನಮ್ಮ ತಂದೆ ನೋಡ್ರಿ
ಮಾತಾಡೋದು
ಅವ್ನ್ ಜಗಳ ಬಂದೈತೆ ನೋಡ್ರಿ, ಜಗಳ ಬಂದೈತೆ ಮಾಡ್ತಾರೆ ನೋಡ್ರಿ ತನು.
ಮಾತಾಡೆ.
ಈಗ ಸ್ನ್ಯಾಕ್ಸಿಗೆ ಪಾಸ್ತಾ ಮಾಡಾಕ್ತೇನ್ರಿ. ಎದಕ್ಕೆ ಅವು ಹಂಗ ತಿನ್ನಕ್ ಬರಲ್ಲ ಯಪ್ಪ ಅವು.
ನಂಗೂ ಒಂದು ಕೊಡು.
ತಿನ್, ಹಂಗ ತಿನ್ನಕ್ ಬರಲ್ಲ, ಗಟ್ಟಿ ಇರ್ತಾವ. ನಾನು ಒಂದ್ ಸ್ವಲ್ಪ ಮಾಡಾಕತ್ತೇನ್ರಿ, ಇಲ್ಲ ಮತ್ತೆ ರಾತ್ರಿ ಊಟ ಮಾಡಲ್ಲ ಅವರು. ಒಂದ್ ತಟ್ಟೆಗೆ ಇಷ್ಟಿಷ್ಟ ಬರಂಗ್ ಮಾಡಾಕತ್ತೇನಿ. ಹಾಗೆ ರಾತ್ರಿ ಅಡ್ಗಿಗೆ ಮಧ್ಯಾಹ್ನ ಮಾಡಿದ ಅನ್ನ ಭಾಳ ಐತ್ರಿ, ಹಂಗಾಗಿ ಅದು ಇರ್ಲಿ, ಬೇರೆ ಏನಾದರೂ ಸ್ವಲ್ಪ ಮಾಡಬೇಕು. ನೋಡೋಣ ಏನಾದ ಇವಂಗ. ಏ ಹೋಮ್ವರ್ಕ್ ಏನೈತಿ ಇವತ್ತಿಂದ?
ಹೋಮ್ವರ್ಕ್ ಸ್ವಲ್ಪ ಐತಿ.
ಎಷ್ಟು ಸಬ್ಜೆಕ್ಟ್? ಒಂದೈತೆ, ಎರಡು ಐತೆ, ಮೂರು ಐತೆ?
ಮ್ಯಾಥ್ಸ್
ಕಟ್ ಮಾಡಿ ಅದು ಕುದೀಲಿ, ಅಲ್ಲಿವರೆಗೂ ತರಕಾರಿ ಕಟ್ ಮಾಡಿ ಆಮೇಲೆ ಅದನ್ನ ಒಗ್ಗರಣೆ ಮಾಡ್ತೇನೆ. ಏಯ್ ಏನದು?
ಬರೀ ಪಾಸ್ತಾ ತಿಂತಾನೆ. ಹಲೋ
ಹಲೋ, ಮೊಬೈಲ್ ಏನೋ ಅದು? ನಮ್ಮದು ಪಾಸ್ತಾ ರೆಡಿ ರೀ, ಮಸ್ತ್ ಆಗೈತಿ. ತೋರ್ಸಪ್ಪಾಜಿ. ಏ ಜೂಮ್ ಏನು ಹಾಕ್ಬೇಡ, ಸುಮ್ಮನೆ ತೋರ್ಸು ಸುಂದರ. ಬರೀ ಆಗೈತ್ರಿ. ಯಾರು ಹಾಕ್ತಾರೆ ಎಲ್ಲ ಗೊತ್ತಿಲ್ಲ, ಸೌತೆಕಾಯಿ ಹಾಕಿನ ಪಾಸ್ತಾಕ. ಮನೆಗೆ ಏನಿತ್ತು ಎಲ್ಲದ ಹಾಕೀನಿ.
ಆಮೇಲೆ ಉಪ್ಪು.
ಬಾ ಹಿಂದೆ ಬಾ. ನೋಡ್ರಿ ಪಾಸ್ತಾ ಅಂತೂ ಭಾರಿ ಬಂದವು.
ಹ್ಮ್ ನಮ್ ನಮ್ ಆಮೇಲೆ
ಹ್ಞೂ ತಿನ್. ಹ್ಞೂ ಬಾ ಪಜ್ಜ, ಹಾಕೋ ಬಾ, ತಿನ್ ಬಾ. ಈಗ ಹಂಗೆ ಹಾಕೊಳಕತ್ತೀನಿ ಇಷ್ಟೊತ್ತು ಬಿಟ್ಟು. ಹಾಂ, ಇಷ್ಟೊಂದು ಐತಿ ಬನೇನ್ ಮೇಲೆ ಅದನ್ರಿ ಸ್ಕೂಲಿಂದ ಬಂದು ಸುಂದರ. ಬಾ ತಗೋ ಕಂದ, ನೀನು ತಿನ್, ನೀನು ತಿನ್ನಮ್ಮ.
ನನ್ನ ಟೈಟ್ ಬರ್ತೈತಿ.
ಕೊತ್ತಂಬರಿ ಏನೇನೆಲ್ಲ ಐತೆ ಅದು ಹಾಕಿನಿ, ಯಾವುದೋ ಮಸಾಲೆ ಹಾಕಿಲ್ಲ, ತರಕಾರಿ ಅಷ್ಟು ಹಾಕೀನಿ.
ಮಾಮ
ಹ್ಞೂ ತೊಳ್ಕೊಂಬಂದು ಕೊಡು ಒಂದು ಸೌತೆಕಾಯಿನ. ಮಸ್ತ್ ಐತಿ ಟೇಸ್ಟ್ ಮಾತ್ರ. ಯಾವ ಸಾಸ್ ಹಾಕಿಲ್ಲ, ಏನಾಗಿಲ್ಲ ನೋಡು. ಉಪ್ಪು ಖಾರದಾಗ ಮಾಡೀನಿ, ಗರಂ ಮಸಾಲೆ ಹಾಕೀನಿ ಸ್ವಲ್ಪ.
ಎಲ್ಲಿ
ಮಸ್ತ್ ಐತಿ. ಹೆಂಗೈತಿ?
ಸೂಪರ್.
ಹ್ಞೂ
ಹ್ಮ್ ತಲೆಯು ಒಣ್ಣೆ ತಿನ್ನಿದೆ.
ಸ್ನೇಹಿತರೆ, ಈಗ ನೋಡ್ರಿ ಸ್ನ್ಯಾಕ್ಸ್ ತಿಂದಾಯ್ತು. ಎಂಟು ಗಂಟೆ ಆಗೈತಿ. ಮನ್ವಿತಂದು ಹೋಮ್ವರ್ಕ್ ಅದೆಲ್ಲ ಮುಗೀತು. ಅಡುಗೆ ಮಾಡಬೇಕು. ಅಡುಗೆ ಬಂದು ಸ್ವಲ್ಪ ಮಾಡ್ತೀನಿ. ರೈಸ್ ಐತೆ, ಅದಕ್ಕೆ ಏನಾದರೂ ಒಂದು ಮಾಡ್ತೀನಿ ಅಷ್ಟೆ. ಕೇಕ್ ಕಟ್ ಮಾಡೋಣ ಅಂತ ಅಂತಂದಿದ್ವಿ ನಾವು. ಯಜಮಾನ್ರು ಇಲ್ಲಿ ತಗೋ ಮತ್ತೆ ನೋಡೋಣ ಅಂತ, ನಾಳೆ ಮಾಡೋಣ ಆಗಲಿ ಅಂತ ಅಂತ ಅಂದರು. ಆಗಲಿ ಅಂದ್ರೆ ಮೊನ್ನೆ ಮತ್ತೆ ಸ್ಕೂಲ್ ಇರ್ತಾನೆ, ಒಂದಿನ ಮುಗ್ದ ಹೋಗುತ್ತಾ, ಹಂಗೆ ಬ್ಯಾಡ ಅಂತೇಳಿ ನಾನು ಆರ್ಡ್ರ್ ಮಾಡಿದೆ. ಈಗ ಅದು ಇನ್ನೂ ಬರೋಕ್ಕೆ ಟೈಮ್ ಐತಿ. ಹಾಗೆ ಸ್ವಲ್ಪ ಸೊಪ್ಪು ಅದು ತರ್ಕೊ ತರಬೇಕಾಗೈತೆ ರೀ, ತರಕಾರಿ ಸೊಪ್ಪು ತರೋದೈತಿ. ಅಂಗಡಿ ಕಡೆ ಹೊಂಟೀವಿ. ಏ ತನು ಬಾಯ್ಲಿ, ತನು ಬಾಯ್ಲಿ. ನಮ್ಮ ತನು ನೋಡ್ರಿ ಹೊಸ ಕ್ಯಾಪ್ ಹಾಕೊಂಡಾನ. ಆ ಒಂದು ಟೋಪಿ ಸಿಗ್ಲಿಲ್ಲ, ಇನ್ನೊಂದು ಸಿಗ್ತದ ಹಾಕಿನಿ.
ನಮ್ಮ ಪಪ್ಪಂದಿಗೆ
ಪಪ್ಪಂದ ಪಪ್ಪಂದ ಎಷ್ಟು ಮುದ್ದು ಮುದ್ದಾಗಿ ಕಾಣತನ. ಏ ಹಾಕೋನಿ,
ನನ್ನ ನನ್ನ
ತಂಡಿತಪ್ಪ, ನೆಗಡಿತಿ ಇಲ್ಲ ನಾ ಬರ್ಲೋ, ಅದು ಹಾಕೊಲಿಕ್ಕೆ ನಾ ಅಂಗಡಿ ಬರಲ್ಲ. ಹಾಗಾಗಿ ಹೊಂಟೀವ್ರಿ, ಅಂಗಡಿ ಕಡೆ ಹೊಂಟೀವಿ. ಕೀಲೇ ಪೂಜೆ ಮೇನಾಗಿ ಇವತ್ತು ಒಂದೊಂದು ಸರಿ ಇದ್ರೆ ಇರ್ತಾರೆ, ಇಲ್ಲ ಅಂದ್ರೆ ಇರೋದೇ ಇಲ್ಲ. ರೋಡ್ನಾಗ ನಮ್ಮ ಮನೆಯಿಂದ ಅಂಗಡಿವರೆಗೆ ಏಕ ಒಂದು ಲೈಟ್ ಇಲ್ಲ, ಬೀದಿ ಲೈಟ್. ನಂಗಂತೂ ಹೆದರಿಕೆ ಬರ್ತೈತಿ ಹೋಗೋಕೆ ಲೈಟ್ ಇಲ್ಲ ಅಂದ್ರೆ. ಹಂಗೆ ಒಂದು ಕಾಡು ಕಾಡು ಇದ್ದಂಗೆ ಇರ್ತೈತಿ ರೀ, ಒಂದು ಬೀದಿ ಲೈಟ್ ಹಚ್ಚಿರಲ್ಲ. ಹಾಕಿರ್ತಾರೆ ಅವರು, ಅದು ಏನಂತ ಹೊಡಿತಾವೇನು ಜನ, ಬಲ್ಪ ಹೊಡಿತಾವೆ. ಹಾಂ ಹ್ಞೂ ಸೂಪರ್. ಬಂದ್ವಿ ನಾವು ಕೇಕ್ ಆರ್ಡ್ರ್ ಮಾಡಿದ್ದು, ನಾವು ಅಂಗಡಿಗೆ ಮುಟ್ಟಿಲ್ಲ, ಅವ್ನು ನಮ್ಮ ಮನೆಗೆ ಬಂದಾನಂತ. ಮಾತಾಡಿ ಅಡ್ರೆಸ್ ಈ ಕಡೆ ಬೇಕ್ರಿ ಕಡೆ ಬರ್ರಿ ಅಂತ ಹೇಳಿಸಿ ಈ ಬೇಕ್ರಿ ಅಡ್ರೆಸ್ ಹೇಳಿದ್ರೆ ಇಲ್ಲಿ ಬಂದು ಜಸ್ಟ್ ಕೊಟ್ಟು ಹೋದರು. ಯಜಮಾನ್ರು ತೊಗೊಂಡು ಹೊಂಟಾರ ನೋಡ್ರಿ ಅಲ್ಲಿ ಅಂಗಡಿ. ಈಗ ನಾವು ಇಲ್ಲಿ ತರಕಾರಿ ಅಂತ ತೊಗೊಂಡು, ಏಯ್ ಸೀದಾ ಬರ್ರಿ. ಈಗ ಅಂಗಡಿಗೆ ಬಂದ್ವಿ. ಚ ಚಳಿ ಭಾಳ ಐತ್ರಿ ಇವತ್ತು ಅಲ್ಲಪ್ಪಾಜಿ? ಇವ್ರು ನೋಡ್ರಿ ಹೆಂಗ ಟೊಪ್ಪಿಗೆ ಹಾಕೊಂಡು.
ಈಗ ನೋಡ್ರಿ ಟೈಮ್ ಕರೆಕ್ಟಾಗಿ ಎಂಟು ಹತ್ತು ಆಗೈತಿ. ಇದು ಇವತ್ತು ತರ್ಟಿ ಫಸ್ಟ್ ಮಂಗಳವಾರ, ಸಮಯ ಎಂಟು ಗಂಟೆ ಹತ್ತು ನಿಮಿಷ ಆಗತ್ತೆ ಕರೆಕ್ಟ್. ಏನಂತಂದ್ರೆ ಆರ್ಡರ್ ಇಲ್ಲೇ ಬಂದು ಕೊಟ್ರಿ, ಕೇಕ್ ಆರ್ಡರ್ ಮಾಡಿದ್ರಿ ನಮ್ಮ ಮನೆಯವರು. ಇವ್ರು ಯಾಕೆ ಬಂದಾರ ಅಂತಂದ್ರೆ ಇವತ್ತು ತರ್ಟಿ ಫಸ್ಟ್ ಐತಿ, ಗಂಡ ಎಲ್ಲರೂ ಓಡಿಗಿಡ ಹೊಕ್ಕಾನ ಏನು ಪಾರ್ಟಿ ಗಿಟಿ ಅಂತ ಹೋದ್ರ ಮಿಸ್ ಆಕನಂತ ಬಂದಿನ.
ಅದೇ ರೂಲ್ಸ್ನಾಗ ಬಂದಿಲ್ಲ ನೋಡ್ ನಂಗೆ ಇದು ಯೋಚನೆ.
ಹಾಂ, ವಾಸ್ತವ ಅದೇ, ಹಿಂಗೂ ಇರ್ತಾರ ನಿಮ್ಮನೆ ಹಿಂಗ ನೋಡ್ರಿ. ಹೌದಾ ಇಲ್ಲ? ಅದಕ್ಕೆ ಬಂದು
ನೀವ್ ಹೆಂಗ್ ಅನ್ಕೋತೀರ ಹಂಗೆ.
ಹಂಗೆ.
ನಾ ಇಲ್ಲ ಅನ್ಬೇಕು, ನೀನ್ ಹೌದ್ ಅನ್ಬೇಕು, ಜಗಳ ಹತ್ತಬೇಕು, ಯಾಕ್ ಬೇಕು?
ಹಾಂ, ನೆಗಡಿ ಐತಿ ತಂಡಿ ಐತಿ ಅಂತಂದ್ರೆ ಇವ್ರನ್ನ ಹೊರ ಹೋಗ್ತೀನಿ ಅಂತಂದ್ರಂತ್ರಿ. ಅವ್ರು ಹಂಗೆ ಅನ್ಕೊಂಡಿಲ್ಲ ಅಂತ ನಾ ಹಂಗೆ ಅನ್ಕೊಂಡೇನಿ ರೀ. ನಂದು ಎಲ್ಲಿಗೆ ಹೋಗಿ ಪ್ಲಾನ್ ಇರಲಿಲ್ಲ, ಬೇಗ ಬೇಗ ಬಂದು ಮಾಡತ್ತಿದ್ದೆ ನಾನು.
ಪ್ಲಾನ್ ಮಾಡಿದ್ರೆ ಬಿಡ್ಬೇಕು ಯಾರ ಅಂತ ನೀನ.
ಹಾಂ, ಮತ್ತು ಹಂಗಿಲ್ಲ ಅಂದ್ಮೇಲೆ ಹಂಗೆ ಅಂತೀಯ ಮಂದಿ ಬಿಡಂಗಿಲ್ಲ ಅಂತ ನಾ ಹೇಳತ್ತೆ. ನಾ ಎಲ್ಲೂ ಹೋಗಿದ್ದಿಲ್ಲ.
ಹಾ, ನೀವ್ ಹೋಗಲ್ಲ ಅಂದಾಗ ನಂಗೆ ಕನ್ಫಿಡೆನ್ಸ್ ಹಂಗ ಅದು ಒಂದಿನ ಮಾಡಿದ್ದಿಲ್ಲ ನೀವು ಹೋಗೋ ಟೈಮ್.
ನೀಗ ನಿಜ ರೀ, ಎಲ್ಲರ ಓಡೋಕಾರ ಅಂತೇಳಿ ಬದ್ದಾಡ್ರಿ. ನೋಡ್ರಿ, ಇವ್ರಿಬ್ರು ಈಗ ಬೂಸ್ಟ್ ಕುಡಿಯಾಕತ್ತಾರ. ಇಬ್ರು ಪೈಸೆ ಕೊಡ್ತೀರಿಲ್ಪ? ಪೈಸೆ ಕೊಡ್ರಿ ತನ್ನವ್ರ. ಪೈಸೆ ರೀ ಎಷ್ಟು ರೂಪಾಯಿ ನೋಡ್ರಿ. ಪೈಸೆ ಯಾಕೆ ಮನಿನ ಕೊಡ್ತೀನಿ ಹಿಂಗೆ ಅಂತ ನಮ್ಮ ತನು. ತಗೋರಿ ನಿಮ್ಮ ಚಾವಿ, ನಮ್ಗೆ ಬ್ಯಾಲ. ನಿಂದು ಚೆಲ್ಲ ಯಾವ್ದು ಕೆಲಸ ಮಾಡ್ತೀಯ ಹೇಳ?
ಏನು ಮಾಡಲ್ಲ ಚೆಲ್ಲ, ಏನು ಮಾಡಲ್ಲ.
ಸರಿ, ಸುಮ್ಮನೆ ಕುಡಿ. ಬಂದ್ ಮಾಡ್ಬೇಕ್ರಿ. ಮತ್ತು ಅಲ್ಲೇ ನಮ್ಮ ಮನೆ ಕಡೆ ಮ್ಯಾಲೆ ಹೋಗಿ ರೋಡ್ನಾಗ ಎಲ್ಲ ಕರೆಂಟ್ ತೆಗೆದ್ಬಿಟ್ಟಾರ್ರಿ. ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ ರೀ. ಶಿಲ್ಪನೇ ಇವತ್ತು ಬಾಂಡೆ ತೊಯ್ತೀನಿ ಅಂತ ಬೈ ತೊಯ್ತಿ ಶಿಲ್ಪ.
ಹಾ, ತೊಳಿದ್ನಲ್ಲ.
ಹ್ಞೂ, ಯಾಕೆ ಗನ ಹೆಲ್ಪ್ ಮಾಡಾಕಿರಿ. ಹಾಂ, ತಗೋಕಂದ
ಅಲ್ಲಿ ಹಾಕು.
ಹೋಗ್ಬೇಕ್ರಿ ಈಗ ಮನೆ ಕಡೆ. ನಿನ್ನೆ ಅಮಾವಾಸ್ಯೆ ರೀ, ಪೂಜೆ ಮಾಡಿತ್ತು, ಚಂದ ಕಾಣೋದು.
ಹಾರ ಏನಾಗಿಲ್ಲ ನೋಡು.
ಚಲೋ ಐತದ, ಎರಡು ಸೇರುತ್ತೆ.
ಮನೆಯಿಂದ ಹಂಗ ಐತಿ, ಏನಾಗಿದ್ದಿಲ್ಲ.
ಹ್ಞೂ ನೋಡ್ರಿ, ನ್ಯೂ ಇಯರ್ದು ತರ್ಟಿ ಫಸ್ಟ್ ಎಲ್ಲರೂ ಎಲ್ಲ ಏನು ಪಾರ್ಟಿ ಮಾಡ್ರೆ ಗೊತ್ತಿಲ್ಲ, ನಾವು ಕಾಫಿ ಪಾರ್ಟಿ ಮಾಡತ್ತೀವಿ.
ಕಾಫಿ ಪಾರ್ಟಿ ಮಾಡಾಕತ್ತೀವಿ ಯಜಮಾನ್ರೆ.
ಕಾಫಿ ಚೆಸ್
ಈ ಸಂಜೆ ಯಾಕಾಗಿದೆ ನಿನ್ನಿಂದಲೇ ಚಲ್.
ಚೆಸ್ ಕರ್ನೆ ಹೊತ್ತು ಇಬ್ರು ಮೂರು ಮಂದಿ ಹುಡುಗರು ಯಾರು ಬಿರಿಯಾನಿ ಮಾಡಿಸ್ತೇವನ, ನಮ್ಮ ನಮ್ಮ ರೂಮಿಗೆ ಬರೋಣ, ನಮ್ಮ ಮನೆಗೆ ಬರೋಣ, ಆ ಕಡೆ ಬರೋಣ, ಈ ಕಡೆ ಬರೋಣ.
ಹಾ, ಹೌದಾ? ನಮ್ಮ ಮನೆ ಪುಳಿಯೋಗರೆ ಮಾಡಿಸ್ಕೊಂಡ್ ಬರ್ರಿ. ಆಯ್ತಾ? ಈಗ ನೋಡ್ರಿ, ಟೈಮ್ ಒಂಬತ್ತು ಗಂಟೆ ಆತು. ಯಜಮಾನ್ರು ಸ್ಟವ್ ಎಲ್ಲ ತಿಕ್ಕಿ ಕ್ಲೀನ್ ಮಾಡಿ ಒಳಗಿಟ್ರು. ಈಗ ಕೌಂಟ್ರ್ ತೊಳ್ಯಾಕತ್ತಾರ. ಕೌಂಟ್ರ್ ಭಾಳ ಗಲೀಜಾಗಿರ್ತೈತ್ರಿ, ಯಾಕಂದ್ರ ಹಿಂಗ ಬಿಟ್ಟು ಬಂದಿರ್ತಾರಲ್ಲ ನಾಷ್ಟಕ್ಕ ಬೇರೆ ಎದಕ್ಕರ, ಉಕ್ಕಿ ಚೆಲ್ಲಿರ್ತೈತಿ. ಹಾಗಾಗಿ ಭಾಳ ಗಲೀಜಾಗಿರ್ತೈತಿ. ಒಂದು ಒಂದು ಅರ್ಧ ತಾಸು ಬೇಕನ್ರಿ. ಎಂತ ಫಾಸ್ಟ್ ಮಾಡ್ತೀರಂದ್ರೆ ನೀವು ಕ್ಲೀನಿಂಗ್?
ಹದಿನೈದು ನಿಮಿಷ, ಹತ್ತು ಹತ್ತು ನಿಮಿಷ ಬೇಕು.
ಹದಿನೈದು ನಿಮಿಷ. ಹ್ಞೂ, ಹದಿನೈದು ನಿಮಿಷ ಬೇಕ್ರಿ. ಇನ್ನು ಅಲ್ಲಿ ಬಾಂಡೆ ಇಟ್ಟಾರ ಒಂದು ಬಕೆಟ್, ಇದನ್ನು ಕ್ಲೀನ್ ಮಾಡಿ ಅದನ್ನ ತೊಳಿಬೇಕು.
ಹಾಂ, ಬಂದ್ ಮಾಡ್ತೀನಿ. ಜಲ್ದಿ ಮಕ್ಕಳು ಬಂದಾರ. ಕೇಕ್ ಮಾಡಕ್ ಬಂದಿಲ್ಲ ಅವ್ರ. ಇಲ್ಲ ಅಂದ್ರೆ
ಏನು ಏನು?
ಲೈ ಬಾಯ್.
ಹಾಂ, ಹೋಗೋಣ ಇರು. ಆಯ್ತು, ಪಪ್ಪನ ಕೆಲಸ ಆಯ್ತು.
ಆಯ್ತು ರೀ, ತೊಳೆದೆಲ್ಲ ಮುಗೀತಿದ್ದೆ, ನಾ ತೊಳೆದೆ. ಇವತ್ತು ಜೀವನ ಪಾವನ ಆತ. ನನ್ನ ಹೆಂಡತಿ ಫಸ್ಟ್ ಟೈಮ್ ನೋಡ್ರಿ ಬಾಣೆ ತೊಳೆಯಾಕತ್ತಾಳ. ಆಮೇಲೆ ನನ್ನ ಮಗ ಆ ಕಡೆ ನೀರು ಹಿಡಿಯಾಕತ್ತಾನ ರೀ, ಅವನು ಹೆಲ್ಪ್ ಮಾಡಾಕತ್ತಾನ. ಈ ಮಗ ಎಲ್ಲಿ ಕೈ ಬರಾಕತ್ತಿಲ್ಲ, ಹೋಗುನ್ ಬರ್ರಿ ಹೋಗುನ್ ಬರ್ರಿ, ಒಂದು ಕೆಲಸ ಬರ್ರಿ. ಆತ ಮುಗಿತೈತಿ ಇವತ್ತು.
ಎಲ್ಲರೂ ಆಸೆ ಇವತ್ತು ಹೇಳಿರ್ತ ಅನ್ಕೋತೀನಿ. ಹೆಲ್ಪ್ ಮಾಡ್ಬೇಕ್ರಿ ಶಿಲ್ಪ ಅವ್ರ, ಹೆಲ್ಪ್ ಮಾಡ್ಬೇಕ್ರಿ ಅನ್ನಂಗೆ ಅಂತಿದ್ರೆ ಬಂದಡ್ರಿ. ಅಂದ್ರೆ ಮನೆಗೆ ಹೋಗಿ ಯಾವ್ದಕ್ಕಂತಂದ್ರೆ ಕೇಕ್ ತೊಗೊಂಬಂದಲ್ಲಿ ಇಟ್ಟಾರ ನೋಡ್ರಿ ಒಳಗೆ, ಅದಿಲ್ಲ ಆರ್ಡ್ರ್ ಹಾಕಿದ್ರು ಇಲ್ಲೇ ಬಂದೈತಿ. ಇವ್ರು ಕಿರಿಕಿರಿ ಭಾಳ ಕೊಡತ್ತಾರ, ಹಂಗಾಗಿ ಅವ್ರ ಅವಸರ ಸಂಬಂಧ ಆಕಿ ನೋಡಿ ತೊ ಬಡಬಡನ ಇದನ್ನ ಬಾಂಡೆ ತೊಳಿತೀನಿ ರೀ ಅಂತಂದ್ಲೆ ತೊಳೆದು ಹಾಕಕತ್ತ.
ಮನಿ ಬಾಂಡೆ ಒಂದು ಪುಟ್ಟಿ ತಿಕ್ಕಕ್ಕೂ ಇಲ್ಲಿ ಒಂದು ಅರ್ಧ ಪುಟ್ಟಿ ತಿಕ್ಕಕ್ಕೂ ಒಂದ
ಹೌದಾ? ಹ್ಞೂ,
ಭಾಳ ಇದಾಗಿರ್ತಾವ, ಗಟ್ಟಿಯಾಗಿರ್ತಾವ,
ಭಾಳ ಗಟ್ಟಿಯಾಗಿರ್ತಾವ. ಅದ್ರಾಗ ಒಂದು ಜಗ್ಗಿ ಐತೆ ನೋಡಿ ತೋರಿಸ್. ಇದು ಮುಂದ್ಕದ ಬಾ. ಹ್ಞೂ
ತಿಕ್ಬೇಕದು. ನನ್ನ ಜಾಬ್ ಅದು, ನನ್ನ ಜಾಬು.
ನೋಡ್ರಿ, ನಿಂತ ಕರ್ಕೊಂಬಂದ್ಬಿಟ್ರೆ ಸಣ್ಣ ಮಗ ಅಂತ ಕಿರಿಕಿರಿ ಮಾಡತ್ತ ಮನೆ ಬಂದು ಹೋಗ್ತಾನೆ ನೋಡ್ರಿ.
ಮಮ್ಮಿ ಎಲ್ಲೆಲ್ಲಿ ಮಣ್ಣಿನ
ಸ್ಟೂಲ್ ಆಟದ ಅದು ಈಗ ಕಟ್ ಮಾಡಾಕಲ್ಲನ್ರಿ, ಒಂಬತ್ತುವರೆ ಆಗೈತಿ ಈಗೇನು.
ಟೈಮ್ ನೋಡ್ರಿ, ದಿನ ಹತ್ತು ಗಂಟೆಗೆ ಬರೋಣ, ಕರೆಕ್ಟ್ ಒಂಬತ್ತುವರೆ ಆಗೈತಿ.
ಇನ್ನು ಎರಡುವರೆ ತಾಸು ಕಾಯ್ಸೋದು ಭಾರಿ ಕಷ್ಟ ಐತಿ ತರುಣ್ ಮಾತ್ರ.
ನಾನು ಮಕ್ಕೊಂಡೆ ಯಾವಾಗ ಮತ್ತೆ ಮಮ್ಮಿ ನಾನು ಮಕ್ಕೊಂಡೆ ಯಾವಾಗ ಮಕ್ಕೊಂಡೆ.
ಮಲ್ಕೋ, ನಾ ಎಬ್ಬಿಸ್ತೀನಿ ಆಮೇಲೆ. ಯಾಕ್ರಿ?
ಹ್ಞೂ ಕೋಡ್ಲ ತಂಡಾಗದಷ್ಟು ನೆಗಡಿ ಐತಿ.
ಹಾಂ,
ಕೋಡೆ ಏನ ಕೋಲ್ಡ ಅದ
I don't know, I think I ಇರ್ಬೇಕು.
ನೀನ ಅಲ್ಲಿ ಹೇಳ್ದಕ್ಕೆ ಮತ್ತೆ ಎರಡು
ಅದ್ರೊಳಗೆ ಫುಲ್ ಡೀಟೇಲ್ಸ್ ತಿಳ್ಕೊಳ್ಳಿಲ್ರಿ ನಾನು, ಫಸ್ಟ್ ಟೈಮ್ ಅಲ್ಲ.
ಹ್ಞೂ
ಮಮ್ಮ ಬಿಸ್ತ
ಸರಿಯಾ? ಮುಂದ್ರ
ಮೇ ಬಿ ಕೋಡೆ ಇರ್ಬೇಕದು.
ಇರ್ಬೇಕು.
ಹ್ಞೂ ಇನ್ನೊಂದು ತಾಸು ಊಟ ಗೀಟ ಮಾಡಂದ್ರೆ ಅಷ್ಟು ಚೆನ್ನಾಗೆಲ್ಲ ಕೋಲ್ಡ್ ಆಗುತ್ತೆ.
ಹ್ಞೂ, ಊಟ ಬಿಟ್ಟು strawberry flavour.
Happy New Year!
Happy new year.
Happy new year.
Happy one year!
One year, happy one year.
Happy New Year! Happy one one two one.
ತಟ್ ಮಾಡ್ತಾನು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾವು ಆರಾಮಿದ್ದೀವಿ. ಮಾಮೂಲು ಎಲ್ರಿಗೂ ಇರಂಗ ಈ ಹವಾಮಾನಕ್ಕೆ ನೆಗಡಿ ಕೆಮ್ಮು ಆಟ ಐತಿ. ಇವತ್ತು ಜನವರಿ ಒಂದು ಎರಡು ಸಾವಿರ ಇಪ್ಪತ್ತೈದು, ಹೊಸ ವರ್ಷ ಎರಡು ಸಾವಿರ ಇಪ್ಪತ್ತೈದು ಜನವರಿ ಒಂದು. ಹಾಗಾಗಿ ಬೆಳಗಿಂದ ಲಾಗ್ ಚಾಲು ಮಾಡ್ಕೊಂಡೀನಿ. ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಬಿಸಿನೀರು ಇಟ್ಟೀನಿ, ಅರಿಶಿನ ಬಿಸಿನೀರು ಕೊಡೋಣ ಅಂತೇಳಿ, ಮೂರು ಜನಕ್ಕೂ ಕುಡಿಯೋಣ ಅಂತೇಳಿ ಇಟ್ಕೊಂಡೀನಿ. ಕೊಟ್ಟು ಕದ ಇವತ್ತಿನ ಬಾಕ್ಸಿಗೆ ಪಾಲಕ್ ರೈಸ್ ಮಾಡ್ತೀನಿ, ಆಯಿತಾ? ಹ್ಞೂ, ಪಾಲಕ್ ರೈಸ್ ಮಾಡ್ತೀನಿ ರೀ ಒಂದು ಬಾಕ್ಸಿಗೆ. ಜೊತೆಗೆ ನಮ್ಗೆ ತಿನ್ನೋಕೆ ಏನು ಮಾಡಲಿ, ಅವಲಕ್ಕಿ ಮಾಡಲಾ? ಹ್ಞೂ ಸರಿ, ಕಾದು ನೀರು ಭಾಳ.
ನಿನ್ನೆ ಮನ್ನಿತ್ತೆ
ಏ ನೀನು ಉಪ್ಪಿಟ್ಟು ತಿಂದ್ರಿ ಅಲ್ಲ, ಸ್ಕೂಲ್ ಕಳ್ಸಿದ ಮೇಲೆ ಎಲ್ಲ ಬಿಡು.
ನಿನ್ನೆ
ಅಲ್ಲಿವರೆಗೂ ಇದೊಂದು ಸ್ವಲ್ಪ ತರಕ್ಕೆ ಎಷ್ಟು ಹುಡ್ಕಿಂಗ್ ಗೊತ್ತು, ಎಲ್ಲವೂ ತೂತು ತೂತು ಹೋಲ್ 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 ಹುಳ ಹಿಡಿದುದೇ ಇದ್ವು. ಇದೊಂದು ಹಂಗೆ ಹಿಂಗೆ ಕೆದ್ರಿ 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 ಹುಳುಕಿತ್ತು. ಚಲೋ ಆಯ್ತು. ಆಮೇಲೆ ವಾಶ್ ಮಾಡ್ಕೊಂಬರೋಣ ಮೊದಲು. ಸ್ವಲ್ಪ ದಪ್ಪ ದಪ್ಪ ಇದ್ದು ತೆಗಿತೀನಿ ಇದಿಷ್ಟು.
ಹ್ಞೂ ಸರಿ ಬಿಡು, ಕಂತ ಸಾಕು. ಈಗ ಸ್ನೇಹಿತರೆ, ಇಲ್ಲಿ ನಾನು ಅವಲಕ್ಕಿಗೆ ಹುಳಿ ಮಾಡಿಟ್ಟೀನಿ ರೀ. ಅದನ್ನು ಎತ್ತಿಟ್ಟೆ ಇಲ್ಲ, ಸಕ್ಕರೆ ಹಾಕಿನಿ, ಕೈಯಾಡಿಸಿಲ್ಲ, ಹಂಗೆ ಬಿಟ್ಬಿಟ್ಟೀನಿ. ಅದು ಸಕ್ಕರೆ ಎಣ್ಣೆ ಹಿಡಿದು ಸ್ವಲ್ಪ ತಳ ಹಿಡ್ದೈತಿ, ಹುಳಿ ರೆಡಿ ಆಗೈತಿ. ಆಮೇಲೆ ಅವಲಕ್ಕಿ ತೋರಿಸಿ ಕಲ್ಸೋಕೆ ಸ್ವಲ್ಪ ಬಿಸಿ ಮಾಡಿದ್ರೆ ಆಗುತ್ತೆ.
ಅವಲೇಶ ಮಾಮ.
ಹಾಂ, ಮಾಡೀನಿ. ಈಗ ಪಾಲಕ್ ರೈಸಿಗೆ ನೋಡ್ರಿ, ಪಾಲಕ್ ಸೊಪ್ಪನ್ನ ಕುದಿಸಿ ಆರಕ್ಕೆ ಬಿಟ್ಟು ತೆಗ್ದೀನಿ. ಇದಕ್ಕೆ ಪಾಲಕ್ ಸೊಪ್ಪು, ಕುದ್ದಿರೋ ಪಾಲಕ್ ಸೊಪ್ಪು, ಕೊತ್ತಂಬರಿ, ಆಮೇಲೆ ಒಣ ಕೊಬ್ಬರಿ ಸ್ವಲ್ಪ ತೆಳ್ಳಗೆ ಹೆಚ್ಚೀನಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಕಟ್ ಮಾಡಿಟ್ಟೀನಿ ಇಲ್ಲಿ ಶುಂಠಿ, ಮತ್ತೇನು ಬೆಳ್ಳುಳ್ಳಿ ಇಷ್ಟು ಹಾಕೀನಿ ರೀ ಇದಕ್ಕೆ. ಇದನ್ನ ಈಗ ರುಬ್ಬೇಕು, ಏನು ನೀರು ಗೀರು ಹಾಕೋದು ಬೇಡ, ಅದು ಕುದ್ದಿರ್ತೈತಲ್ಲ, ಅದು ನೀರಿನ ಅಂಶ ಬಿಡುತ್ತೆ. ಈಗ ಇದಿಷ್ಟು ಮಸಾಲೆ ರುಬ್ಬಿದ್ರೆ ಒಗ್ಗರಣೆಗೆ ಇಷ್ಟ. ಒಂದು ಟೊಮೆಟೊ ಹಣ್ಣು, ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಹೆಚ್ಚಿಟ್ಟೀನಿ. ರೆಡಿ ಆಯಿತು. ಕಾಯಕ್ಕೆ ಸ್ವಲ್ಪ ಹೊತ್ತು ತಗೋತೈತಿ,
ಲಕ್ಷ ಬಂದಿ ಲಕ್ಷ ಬಂದಿ
ಕಾಯಿಲ್ಲದ.
ಅಯ್ಯಪ್ಪ ಓಂ.
ನಾವು ಕುಕ್ಕರ್ ಕಾದೈತ್ರಿ. ಸ್ವಲ್ಪ ಇದ್ರಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕೊಂಡೇನಿ, ತುಪ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಮೊನ್ನೆ ಕ್ಲೀನ್ ಮಾಡಿಟ್ಟೀನಿ ನೋಡ್ರಿ, ಸ್ವಚ್ಛ ಆಗೈತಿ.
ಅಯ್ಯಪ್ಪ ಮನು ಮುಂದೆ ಹಿಂದೆ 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 ಮನು ನಾನು ಹಿಂದೆ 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 ಮನು.
ಅದು ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋ ಭಾರಿ ಕ ತ್ರಾಸ ಇದೆ. ಈಗ ಎರಡು ಬಿಸಿ ಆಗ್ಯಾವ, ಎಲ್ಲ ಹಾಕ್ಕೋತೀನಿ. ಇದಕ್ಕೆ ಉಳ್ಳಾಗಡ್ಡೆ ಹಾಕೋತೀನಿ. ಸ್ನೇಹಿತರೆ, ತುಪ್ಪ ಎಣ್ಣೆ ಎರಡೂ ಬಿಸಿ ಆದಮೇಲೆ ಪಲಾವ್ಗೆ ಹಾಕುವಂಥ ಸ್ಪೈಸಸ್ ಎಲ್ಲ ಹಾಕ್ಕೊಂಡು, ಏಲಕ್ಕಿ, ಲವಂಗ, ಸ್ಟಾರ್ ಹೂವು, ಪಲಾವ್ ಎಲೆ ಅದೆಲ್ಲ ಹಾಕಿ, ಉಳ್ಳಾಗಡ್ಡಿ ಮತ್ತು ಶುಂಠಿ ಜಜ್ಜಿಟ್ಟಿರ್ತಲ್ಲ ಶುಂಠಿ ಅದಿಷ್ಟು ಹಾಕಿ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿಕೊಂಡು, ಆನಂತರ ಇದನ್ನ ಪಾಲಕ್ ಸೊಪ್ಪನ್ನ ಮಿಕ್ಸಿ ಮಾಡಿಟ್ಟಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು ರೀ. ಅದು ಹಾಕ್ಕೊಂಡು ಹಸಿ ಸ್ಮೆಲ್ ಎಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಉರಿ ಇಟ್ಟು ಅದೆಲ್ಲ ಎಣ್ಣೆ ಎಣ್ಣೆ ಬಿಡಾಕತ್ತೈತೆ ಸೊಪ್ಪು, ಆಮೇಲೆ ತಳ ಹಿಡಿಯೋಕೆ ಚಾಲು ಆಗುತ್ತೆ ರೀ ಎಣ್ಣೆ ಎಲ್ಲ ಬಿಟ್ಟು. ಅಲ್ಲಿವರೆಗೂ ಅದನ್ನ ಫ್ರೈ ಮಾಡ್ಕೋಬೇಕು. ಅಂದಾಗ ಅದು ಒಂಥರ ಟೇಸ್ಟ್ ಭಾರಿ ಮಸ್ತ್ ಬರ್ತೈತಿ, ಇಲ್ಲಾಂದ್ರೆ ಹಸಿ ವಾಸನೆ ಹಂಗೆ ಇರುತ್ತೆ. ಯಾಕಂದ್ರೆ ನಾವು ಸೊಪ್ಪು ಡೈರೆಕ್ಟ್ ಕುದಿಸಿ ಮಿಕ್ಸಿ ಹಾಕಿರ್ತೀವಿ, ಹಾಗಾಗಿ ಹಸಿ ವಾಸನೆ ಹೋಗ್ಲಂತೇಳಿ ಈ ಥರ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ನಾವು ಏನು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದ್ರ ತಕ್ಕಂಗೆ ನೀರು ಹಾಕ್ತೀವಲ್ಲ, ಆವಾಗ ನಾವು ಟೊಮೆಟೊ ಹಣ್ಣು ಹಾಕ್ಕೋಬೇಕು. ಈಗೇನು ಹಾಕ್ಕೊಳ್ಳೋದು ಬೇಡ, ಯಾಕಂದ್ರೆ ಬೇಗ ಸಾಫ್ಟ್ ಆಗಿಬಿಡ್ತಾವೆ, ಅಷ್ಟು ಸರಿ ಅನ್ಸೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ನೀರೆಲ್ಲ ಹಾಕಿ ಆದಮೇಲೆ ಲಾಸ್ಟಿಗೆ ಕುಕ್ಕರ್ ಮುಚ್ಚ ಮುಚ್ಚೋಕೆ ಮುಂಚೆ ಅದನ್ನು ಉಪ್ಪು ಖಾರ ಟೇಸ್ಟ್ ನೋಡಿಕೊಂಡು ಆವಾಗ ಟೊಮೆಟೊ ಹಣ್ಣು ಹಾಕ್ತೀನಿ ರೀ. ಈಗ ನೋಡ್ತಿರ್ಬೋದು, ಈ ಕಡೆ ಬಾಜು ನಾನು ಪಾಲಕ್ ಸೊಪ್ಪು ಕುದಿಸಿದ ನೀರು ಇಟ್ಕೊಂಡೀನಿ. ಬಿಸಿ ಅದಾವು, ಮತ್ತು ಮನ್ವಿತು ಬೇಗ ಬಾಕ್ಸಿಗೆ ಕಟ್ಟಬೇಕಲ್ಲ, ಹಾಗಾಗಿ ತಣ್ಣೀರು ಹಾಕಿದ್ರೆ ಮತ್ತೆ ಎಷ್ಟೊತ್ತು ಟೈಮ್ ತೊಗೋತೈತಿ. ಹಾಗಾಗಿ ನಾನು ಅದೇ ನೀರನ್ನ ಅಳತೆ ಮಾಡಿಕೊಂಡು ಕರೆಕ್ಟಾಗಿ ನಾಲ್ಕು ಗ್ಲಾಸ್ ನೀರು ಅಥವಾ ನಾಲ್ಕೂವರೆ ಹಾಕ್ತೀನಿ ನಾನು, ಸ್ವಲ್ಪ ಮೆತ್ತಗನ ಇರಲಿ ಅಂತೇಳಿ. ಅತಿ ಉದುರಾದ್ರೆ ಇಷ್ಟ ಆಗಲ್ಲ ಮನ್ಯಾಗ, ಮಕ್ಳಿಗೈತೆ ಯಜಮಾನ್ರಿಗಾಯ್ತು. ಹಂಗಾಗಿ ಸ್ವಲ್ಪ ಮೀಡಿಯಮ್ ಒಳಗೆ ಮಾಡಿರ್ತೀನಿ. ಹಾಗಾಗಿ ಒಂದು ಅರ್ಧ ಗ್ಲಾಸ್ ನೀರು ಹೆಚ್ಚಿಗೆ ಹಾಕಿರ್ತೀನಿ ನಾನು. ಪಲಾವ್ಗೆ ಒಂದು ಅರ್ಧ ಗ್ಲಾಸ್ ಕಡಿಮೆ ಹಾಕಿದ್ರೆ ನಡಿತೈತಿ, ಬಟ್ ನಮ್ಮ ಮನ್ಯಾಗ ಸ್ವಲ್ಪ ಮೆತ್ತಗೆ ಬೇಕು ಅಡುಗೆ, ಹಾಗಾಗಿ ನಾನು ಒಂದು ಅರ್ಧ ಗ್ಲಾಸ್ ಹೆಚ್ಚು ಹಾಕ್ಕೊಂಡಿರ್ತೀನಿ. ಹಾಕಿ ಈ ಥರ ಪೂರ್ತಿ ಕುದಿ ಬಿದ್ದಮೇಲೆ ಅಕ್ಕಿ ಹಾಕ್ಕೋತೀನಿ ರೀ. ಅಕ್ಕಿ ಹಾಕ್ಕೊಂಡು ನಿಮ್ಗೆ ಏನಾದರೂ ಇನ್ನೂ ಉದುರ್ಬೇಕಪ್ಪ, ರೇಷನ್ ಅಕ್ಕಿಲಿ ಮಾಡಾಕತ್ತೀವಿ ಅಂದ್ಕೊಂಡ್ರೆ ಈ ಟೈಮ್ನಾಗ ಒಂಚೂರು ಎಣ್ಣೆ ಅಥವಾ ತುಪ್ಪ ಹಾಕ್ರಿ. ಹಾಕಿ ಕುಕ್ಕರ್ ಮುಚ್ಚ ಮುಚ್ಚಿ ಎರಡು ಸೀಟಿ ತೊಗೊಂಡ್ರೆ ಉದುರುದ್ರಾಗಿ ಭಾರಿ ಮಸ್ತ್ ಬರ್ತೈತಿ. ಯಾವುದೇ ಆಯ್ತು ರೈಸ್ ಐಟಮು, ಪಲಾವು, ರೈಸ್ ಬಾತ್ ಯಾವುದಾದ್ರೂ ತೊಗೊಳ್ರಿ. ಈಗ ನಾನು ಇದನ್ನ ಅಕ್ಕಿ ಹಾಕಿ ಅದಕ್ಕೆ ರುಚಿ ತಕ್ಕಷ್ಟು ನೋಡಿಕೊಂಡು ವಾಪಸ್ ಒಂಚೂರು ಇನ್ನೊಂಚೂರು ಉಪ್ಪು ಬೇಕಾಯ್ತು ಹಾಕಿದೆ. ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡ್ರಿ, ಆಗಲೇ ಹಾಕಬೇಕಿತ್ತು, ನಾನು ಹಸಿ ಮಸಾಲೆ ಹಾಕಿದ್ನಲ್ಲ ಅವಾಗ ಮರ್ತಿದ್ದೆ. ಹಾಗಾಗಿ ಈಗ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಈಗ ಕುಕ್ಕರ್ ಮುಚ್ಚ ಮುಚ್ಚಿದ್ರಿ. ಈಗ ನೋಡ್ತಿರ್ಬೋದು ಎರಡು ಸೀಟಿ ಆಯಿತು. ಈ ಕಡೆ ತಿನ್ನೋಕೆ ನಾಷ್ಟಾಕ ಅವಲಕ್ಕಿ ರೆಡಿ ಮಾಡಿಕೊಂಡೆ. ಅದನ್ನು ಸಿಟಿ ಹೊಡ್ಯೋಕ್ಕಿಟ್ಟು ಅವಲಕ್ಕಿನೂ ಸೂಪರಾಗಿ ಬಂದಿದ್ವು, ಯಾಕಂದರೆ ಎಲ್ಲ ಫ್ರೆಶ್ ಇತ್ತು. ಸೊಪ್ಪು ಅದೆಲ್ಲ ಮಸ್ತಾಗಿ ಅವಲಕ್ಕಿ ಬಿಸಿ ಬಿಸಿವ ಸ್ಟವ್ ಮೇಲೆ ಹುಳಿಗೆ ಹಾಕಿ ಕಲಿಸ್ಬಿಟ್ಟೆ. ಈ ಥರ ಬಿಸಿ ಬಿಸಿ ಇದ್ದರೆ ತಿನ್ನಂಗೆ ಆಗತ್ತೆ ಅವಲಕ್ಕಿ. ತಣ್ಣಗಾದ್ಮೇಲೆ ಒಂಚೂರು ಇಷ್ಟ ಆಗೋದಿಲ್ಲ, ಅವೆಲ್ಲ ಒಣ ಒಣ ಆಗ್ಬಿಡ್ತಾವೆ ರೀ. ಹಾಗಾಗಿ ಬಿಸಿ ಬಿಸಿ ಇದ್ದಾಗ ತಿನ್ನೋಕೆ ಇಷ್ಟ ಅಂತೇಳಿ ನಾನು ಒಲೆ ಮೇಲೆ ಈ ಥರ ಕಲಸಿ ಮಾಡಿಬಿಟ್ಟಿರ್ತೀನಿ. ತಿನ್ನು ತಿನ್ನ ಬಿಸಿ ತಿನ್ನು ನೋಡ್ರಿ, ಒಂದು ಸ್ವಲ್ಪ ಹಾಕ್ಕೊಟ್ಟೀನಿ, ಒಂದು ತಿನ್ನಕ್ಕೆ ಎಷ್ಟು ಮಾಡಾಕತ್ತಾನ. ಮಸ್ತ್ ಅಂದ್ರೆ ಮಸ್ತಾಗೈತಿ ಇದು ರೈಸ್ ಮಾತ್ರ. ಇವತ್ತು ಕರೆಕ್ಟ್ ಎಂಟು ಗಂಟೆಗೆಲ್ಲ ಮುಗ್ದೈತ್ರಿ. ಒಂದು ಬಾಕ್ಸು ನಾಷ್ಟ ಎಲ್ಲ ಸ್ಕೂಲ್ ಬ್ಯಾಗೆಲ್ಲ ರೆಡಿ ಆಗೈತಿ. ಹೊರಗೆ ನಿಂತಾನೆ. ಇವತ್ತು ಎಂಟು ಹದಿನೈದು ಬರಬೇಕಿತ್ತು, ಇನ್ನೂ ಬಂದಿಲ್ಲ. ಒಂದು ಐದು ನಿಮಿಷ ಲೇಟ್ ಆಗುತ್ತೆ ಇನ್ನು. ಇವ್ ಸರ್ ನೋಡ್ರಿ ಹೆಂಗೆ ಕೂತಾರ, ಇನ್ನು ಫ್ರೆಶ್ ಅಪ್ ಇಲ್ಲ ಏನಿಲ್ಲ, ಚೀರ್ಕೋತ ಕೂತಾನ ಸೂರ್ಯ. ಈಗ ಉದಯ ಸರ್, ಉದಯ ಸರ್ ಅಂದ್ರೆ ಭಾಳ ತತ್ ಉದಯ್ ಈಗ ಕಾಣಕತ್ತಾನ. ಮಾಡಾಗಿತ್ತು ಇಷ್ಟೊತ್ತು ಮಬ್ಬಕ್ಕಿತ್ತು.
ಈ ಬಿಸಿಲು ಬರುತ್ತೆ
ಹ್ಞೂ
ಬರಲ್ಲ.
ಬಂತಲ್ಲ ಅದಕ್ಕೆ ಭಾಳ ಬಿಸಿಲು.
ಸಮ್ಮರ್ ಇನ್ನು ಎಲ್ಲಿ ಕಂದ? ಜನವರಿ ಫೆಬ್ರವರಿ ಎರಡು ತಿಂಗಳು ಚಳಿನ ಇರುತ್ತೆ ಮಾರ್ಚಿಗೆ.
ಹೌದು, ಆಗ ಸಮ್ಮರ್ ಹತ್ರ ಬರಕ್ ಕುಂತೈತಲ್ಲ.
ಹಾಂ ಸ್ನೇಹಿತರೆ, ಏನಪ್ಪ ಅಂದ್ರೆ ನಾವು ಮೊನ್ನೆ ಸೂರತ್ಗೆ ಹೋಗಿದ್ವಲ್ಲ, ಅಲ್ಲಿ ಏನೇನೆಲ್ಲ ಶಾಪಿಂಗ್ ಮಾಡಿದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಶೇರ್ ಮಾಡ್ಕೋತೀನಿ. ಭಾಳ ಜನ ಕೇಳ್ರಿ ಏನೇನು ತೊಗೊಂಬಂದ್ರೆ ತೋರಿಸ್ರಿ ಅಂತೇಳಿ. ಈಗ ತೋರಿಸ್ತೀನಿ ಏನೇನು ತಂದೀನಿ ಅಂತೇಳಿ. ಬಾ ಭಾಳ ಏನು ಮಾಡಿಲ್ರಿ, ಕ ಐಟಮ್ಸ್ ಕಡಿಮೆ ಅದಾವೆ, ಆದ್ರೆ ಜಾಸ್ತಿ ರೊಕ್ಕ ಆಗೈತಿ. ಯಾಕಂದ್ರೆ ಹೇಳ್ತೀನಿ ಏನು ತೊಗೊಂಡಿನಿ ಅಂತೇಳಿ. ಭಾಳ ಸ್ವಲ್ಪ ರೊಕ್ಕದ ತೊಗೊಂಡ್ನಲ್ಲ, ಹಂಗಾಗಿ
ರೊಕ್ಕದಂದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ
ಹಂಗಲ್ಲ, ಒಂದೊಂದು ತೊಗೊಂಡ್ರು ಹನ್ನೆರಡು ನೂರು ಹದಿನೈದು ನೂರು ಎರಡು ಸಾವಿರ ಹಂಗೆ ತೊಗೊಂಡಿನಲ್ರಿ. ಹಂಗಾಗಿ ರೊಕ್ಕ ಜಾಸ್ತಿ ಐತಿ, ಐಟಮ್ ಕಡಿಮೆ ಅದಾವ ಅಷ್ಟೆ. ಕಾಸ್ಟ್ಲಿ ತೊಗೊಂಡೀನಿ,
ನಾನಂತೂ ಏನು ಕೊಡ್ಸಕ್ಕೆ ಹೋಗಿಲ್ಲ ನೋಡ್ರಿ, ನಾನಂತೂ ಏನೇನು ಕೊಡಿಸಿಲ್ಲ.
ಬೆಲೆ ಭಾಳ ಅಂತ ತೊಗೊಂಡೀನಿ. ಫಸ್ಟ್ ಫಸ್ಟ್ ನೀವೆಲ್ಲ ಭಾಳ ಇದು ಮಾಡಿದ್ದು ನಮ್ಮ ತನು ಮನೋನ್ ಸಲುವಾಗಿ, ಮನು ಸಲುವಾಗಿ ಎಸ್ಪೆಷಲಿ.
ಹ್ಞೂ
ಅವರಿಬ್ಬರಿಗೂ ಇದನ್ನು ಹೇಳಿದ್ರು ಅವರು, ರಿಮೋಟ್ ಕಾರ್ ರಿಮೋಟ್ ಕಾರ್ ಅಂತೇಳಿ. ಇದು ಮನುಗೊಂದು, ಇದೊಂದು ತನುಗ ರೆಡ್ ಕಲರ್. ಸರಿ ಇಲ್ಲಿ ಇವು ನಿಜ ನೀವು ನಂಬ್ತೀರ ಬಿಡ್ತೀರ ಗೊತ್ತಲ್ಲ, ತೊಗೊಂಡಿದ್ರೆ ನನಗೆ ಎರಡು ಎರಡು ಡ್ರೆಸ್ ಬರ್ತಿದ್ವು. ಐದುನೂ ಐದುನೂರು ರೂಪಾಯಿ ಕೊಂದ್ರೆ ಅವು ಸಾವಿರ ರೂಪಾಯಿ ಅವ್ರದ್ದು ಆಗೈತಿ ಶಾ ಮಕ್ಕಳಿಗೆ. ಅದು ಬಿಟ್ರೆ ಒಂದು ನೆಕ್ಸ್ಟ್ ನಾನಲ್ಲಿ ಯಾವ ಮಾರ್ಕೆಟ್ ಇರ್ತದೆ ಯಾವುದು ಅಲ್ಲ ಅಲ್ಲ ಚೋಟಾಪುರ್,
ಬಾಂಬೆ ಅದ ಚೋಟಾ ಪೋಲ್, ಚೋಟಾ ಪೋಲ್ ಮಾರ್ಕೆಟ್ ಅದು ಹುಬ್ಬಳ್ಳಿ ಮಾರ್ಕೆಟ್ ಇದ್ದಂಗೆ ಇರ್ತದೆ.
ಚೋಟಾಪುರ್ ಒಳಗೆ ಆ ಮಾರ್ಕೆಟ್ ಆ ಮಾರ್ಕೆಟ್ ಒಳಗೆ ನಿಜ ಹೇಳ್ತೀನಿ ಭಾಳ ರೀಸನೇಬಲ್ ಇತ್ತು ರೇಟ್ ಎಲ್ಲ ಚಲೋ ಇದ್ವು.
ಸಪ್ಪಿಲ್ಲಿ ಕೊಡ್ಲಿ
ಯಾವ್ದು ತೋತಿ ಅದು ಯಾವ್ದು ಬಿಡ್ತೀರಿ ಹಂಗೆ ಕಲೆಕ್ಷನ್ ಇದ್ವು. ನಂಗೆ ಭಾಳ ಇಷ್ಟ ಆಗಿತ್ತು ಅಲ್ಲಿ. ಆದರೆ ಏನು ಮಾಡೋದು, ನಮ್ಮದು ಮಿಡ್ಲ್ ಕ್ಲಾಸ್ ಮೈಂಡ್ ಸೆಟ್ ಹೆಂಗಿರ್ತೈತಿ, ಇಷ್ಟ್ರಾಗ ಇಷ್ಟು ಉಳಿಸ್ಬೇಕು, ಇಷ್ಟ್ರಾಗ ಇಷ್ಟು ಉಳಿಸ್ಬೇಕು ಅಂದ್ಕೊಂಡು ಜಾಸ್ತಿ ಮನ್ಸ ಇಚ್ಛೆ ಶಾಪಿಂಗ್ ಎಲ್ಲ ಮಾಡೋಕೆ ಹೋಗಲ್ಲ.
ಮಮ್ಮಿ ಲಾನಿ ತಗೊಳ್ಳಿ. ಮಮ್ಮಿ, ಅದೊಂದು ನೋಡು.
ಹಾಕೋತೀನಿ ಅವಶ್ಯಕತೆ ಇದ್ದು ಮಾತ್ರ, ಅತಿ ಅವಶ್ಯಕತೆ ಇದ್ರೆ ತೊಗೊತೀನಿ, ಇಲ್ಲ ತೊಗೊಳಕ್ಕೆ ಹೋಗಲ್ಲ. ನನಗೆ ಚಪ್ಪಲ್ ನಾನು ಇದಕ್ಕೆ ಹೋಗಿದ್ರಿ, ನಮ್ಮ ಶ್ರದ್ಧಾ ಸಿಸ್ಟರ್ ಮನೆ ಓಪ್ನಿಂಗಿಗೆ ಹೋಗಿದ್ದೆ ಬೆಂಗಳೂರಿಗೆ. ಹೋದಾಗ ಅಂದರೆ ಏಪ್ರಿಲ್ ಒಳಗೆ ಹತ್ತತ್ರ ಈಗ ಅಲ್ಲೇ ಒಂದು ಹತ್ತು ತಿಂಗಳಾಯ್ತು. ಅವಾಗ ತೊಗೊಂಡಿದ್ದೆ ಒಂದು ಜೊತೆ ಚಪ್ಪಲ್ ಹಂಡ್ರೆಡ್ ರೂಪಾಯಿ ಕೊಟ್ಟು ಬೆಂಗಳೂರು ಒಳಗೆ ರೋಡ್ ಸೈಡ್. ಬಿಸಿಲು ಮಳೆ ಚಳಿ ಎಲ್ಲ ಅಲ್ಲೇ ಬಿದ್ದಿರ್ತವೆ ರೀ ಅವು, ಭಾರಿ ಚಲೋ ಬಂದವು ಅವು. ಇನ್ನು ಇನ್ನೇನು ಕೀಳಾಕತ್ತೇವು.
ಏಯ್ ತನು ಗಿಳಿ ಅದ ನೋಡಿ, ಏನು ನೀರುಗಳು ಅದ ನೋಡಿ ಕನ್ನಡದಾಗ ಏನು
ಹಾಂ ಚಪ್ಪಲ್ ತೊಗೊಂಡೆ.
ಮಮ್ಮಿ, ಲಾನಿ ತಗೊಳ್ಳಿ, ಲಾನಿ ತಗೊಳ್ಳಿ, ಲಾನಿ ತಗೊಳ್ಳಿ.
ಭಾಳ ಅಂದ್ರೆ ಭಾಳ ಚಂದ ಅದಾವ ರೀ. ನೀವು ಆ ವಿಡಿಯೋದಾಗ ನೋಡಿರ್ಬೋದು ಶಾಪಿಂಗ್ ವಿಡಿಯೋದಾಗ. ಹಾಂ ಶೂಸು ಅವು ಅವು ಬೇರೆ ಬೇರೆ ಥರ ಎಲ್ಲ ಅದು ಇವ್ರು ತಗೋ ಅಂದ್ರೆ ಅವನು ಒಂದು ಜೊತೆ ನನಗೆ ಸರಿ ಅನಿಸ್ಲಿಲ್ಲ, ನಮ್ಗೆ ಸೆಟ್ ಆಗಲ್ಲ ಬಿಡವು ಅಂತೇಳಿ ಇವ್ನು ತೊಗೊಂಡ್ರೆ ಚಂದ ಅದಾವ.
ಎಲ್ಲಿ ಹಾಕೊಳ್ಳಿ ಇವು?
ಹೆಂಗದ ಅಂತ ನೀವು ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಕಾಲಿಗಂತೂ ಇಂಥವು ಭಾರಿ ಸೂಟ್ ಆಕವು, ಹಾಗಾಗಿ ಇದೊಂದು ಜೊತೆ ಚಪ್ಪಲ್ ತೊಗೊಂಡೆ. ರೇಟ್ ಏನು ಗೊತ್ತ್ರಿ, ಎರಡುನೂರು ರೂಪಾಯಿ ರೀ ಅದು. ಅಷ್ಟು ಚಲೋ ಚಪ್ಪಲ್ ಐತಿ.
ಅಷ್ಟೇ
ಯಜಮಾನ್ರು ಎಷ್ಟ್ರದು ಇಲ್ಲಿ ಬಾಗಲಕೋಟೆ ಕೊಡಿಸ್ಬೇಕಂತೇಳಿ ಆರುನೂರು ಆತು ಮುಗಿದ್ದಲ್ರಿ ಒಂದು ಶಾಪಿಂಗಿಗೆ ಆರುನೂರು ರೂಪಾಯಿ ಇತ್ತದು.
ಆರುನೂರು ರೂಪಾಯಿ ಆತು.
ಅಂದಾಗ ನನ್ನ ಜೀವನದಾಗ ತೊಗೊಳಲ್ಲ ಅಷ್ಟು ಬಾರಿ. ಅದ್ರ ಜೊತೆ ಚಪ್ಪಲ್ ತೊಗೊಂಡಿನ್ರಿ.
ಇವೆಲ್ಲ ಹಾಕೊಳ್ಳೋದು ಈಗ ಕಾಲಾಗ.
ಎಲ್ಲಿ ಹಾಕೋತಾರೆ ಎಲ್ಲರೂ ಅಲ್ಲಿ ಹಾಕೊಳೋದು.
ಬ್ಯಾಗ್ ಕಲರ್ ಚಪ್ಪಲ್ ಸೇಮ್ ಅದಾವ.
ನೆಕ್ಸ್ಟ್ ಹಾಂ ಇದೊಂದು ಬ್ಯಾಗ್. ಈ ಬ್ಯಾಗ್ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಎಷ್ಟು ಚಂದ ಐತ್ರಿ ಗೊತ್ತ್ರಿ, ಕ್ವಾಲಿಟಿ ಭಾರಿ ಮಸ್ತ್ ಐತಿ.
ಹ್ಞೂ
ಈಗ ಚಟಿಕಿ ಮಿಟಿಕಿ ಅಂತೀವಿ, ಚಟ್ನ ಸಣ್ಣ ಪುಟ್ಟ ಕೆಲ್ಸಕ್ಕೆ ಎದಕ್ಕಾರ ಹೊಂಟ್ರ ಹಾಂ ಒಂದೊಂದು ದಿನದ ಬಟ್ಟೆ ಆರಾಮ್ ಹಿಡ್ಸುತ್ತೆ.
ಇಲ್ಲಿ ನಿಲ್ಸ್ಯಾರ.
ಕ್ವಾಲಿಟಿ ಐತಿ ರೀ.
ಕ್ವಾಲಿಟಿ ಐತ್ರಿ, ಭಾರಿ ಮಸ್ತ್ ಐತಿ. ಇದನ್ನು ಎರಡು ನೂರು ರೂಪಾಯಿ ಫಸ್ಟ್ ಶಾಪ್ ಮಾಡಿದ್ದ ಬ್ಯಾಗ್ ನಾವು ಎಲ್ಲ ಹಾಕೊಳಕ.
ಏ ಒನ್ ಫಿಫ್ಟಿ ಅವ್ರು ಟೂ ಹಂಡ್ರೆಡ್ ಹೇಳಿದ್ರು.
ಹಾಂ ಕರೆಕ್ಟ್, ನೂರ ಐವತ್ತು ರೂಪಾಯಿ ನೋಡ್ರಿ ಇದು ಬ್ಯಾಗ್. ಭಾರಿ ಸಾಫ್ಟ್ ಐತಿ ಬಟ್ಟೆ, ಭಾರಿ ಮಸ್ತ್ ಐತಿ. ನಂಗೆ ಜಗ್ಗು ಇಷ್ಟ ಆಗಿದ್ದಂದ್ರೆ ಈ ಬ್ಯಾಗ್ ಇದು. ನೆಕ್ಸ್ಟ್
ತಬಸ್ಬಿಲ್ಲ ತಬಸ್ಬಿಲ್ಲ.
ನಾವು ಅಲ್ಲಿ ಇದಕ್ಕೆ ಹೋಗಿದ್ವಿ ರೀ, ಬಂಗಾರ ಅಂಗಡಿಗೆ ಹೋಗಿದ್ವಲ್ಲ, ಗೋಲ್ಡ್ ಶಾಪಿಂಗ್ ಮಾಡಿವಿ ಅಂತ ಅಂದಿದ್ದಕ್ಕೆ ಆ ವಿಡಿಯೋ ಹಾಕಿದ್ದಕ್ಕೆ ಎಷ್ಟೋ ಜನ ಏನು ತಂದಿರಿ ತೋರಿಸ್ರಿ, ಏನು ಶಾಪಿಂಗ್ ಮಾಡ್ರಿ, ಏನು ಗೋಲ್ಡ್ ತೊಗೊಂಡ್ರಿ ಅಂತ ಎಲ್ಲ ಏನು ಮಾಡಿದ್ರಿ.
ಹ್ಞೂ
ನಾವು ಹೋಗಿದ್ದು ಕರೆ ಗೋಲ್ಡ್ ಶಾಪಿಂಗ್ ಅಂತ ಹೋಗಿದ್ದು. ರೇಟು ಇಲ್ಲಿಗೆ ಅಲ್ಲಿ ಕಂಪೇರ್ ಮಾಡಿದ್ರೆ ಅಲ್ಲಿ ಎರಡು ಸಾವಿರ ರೂಪಾಯಿ ಜಾಸ್ತಿ ಇತ್ತಲ್ಲ, ಎರಡು ಸಾವಿರ ರೂಪಾಯಿ ಜಾಸ್ತಿ ಇತ್ತು.
ಹ್ಞೂ
Green,
ಇವ್ರೇನಂದರು, ಬಂಗಾರ ಎಲ್ಲ ತೊಗೊಳ ತೊಗೊಳೋದೇನು ಬೇಡ ಈಗ ಸದ್ಯಕ್ಕೆ, ಬೇಕಾ ಏನಾದರೂ ಇಲ್ಲಿ ಸ್ಪೆಷಲ್ ಇದ್ದಿದ್ದು ಏನಾದರೂ ತಗೋ
ಹ್ಞೂ
yellow, red, blue, pink, blue, red.
ಅಂತಂದರು. ಹಂಗಾಗಿ ನಾನು ಅಲ್ಲೇ ಒಂದು ಮೂರು ಸಾವಿರ ರೂಪಾಯಿ ಶಾಪಿಂಗು ಬೆಳ್ಳಿ ಶಾಪಿಂಗ್ ಮಾಡೀನಿ ರೀ.
ಹ್ಞೂ
ಇದು ಸ್ಟೋನು ಇದಕ್ಕೆ ಎಷ್ಟು ಕೊಟ್ವಲ್ಲಮ್ಮ, ಇನ್ನೂರು ರೂಪಾಯಿ ಕೊಟ್ಟೇನು.
ಹ್ಞೂ
ಇವ್ರಿಗೆ ಒಂದು ಇದೊಂದು ಸ್ಟೋನ್ ಕೊಡ್ಸಿದ್ರಿ. ನಮ್ಮ ಮನೆಗೆ ಏನದ ಅಲ್ಲಿ ಇಷ್ಟು ಎಲ್ಲ ಮಕ್ಕಳು ಅಂದ್ರೆ ನಮ್ಮ ದೊಡ್ಡಕ್ಕನ ಮಗ, ನಮ್ಮ ತಂಗಿ ಮಗ, ನಮ್ಮ ನಮ್ಮ ಎರಡನೇ ಅಕ್ಕನ ಮಗ, ಇಬ್ಬರು ಮಕ್ಳು ಅದಾರ. ನಮ್ಮಿಬ್ಬರು ಇವ್ರಿಬ್ರಿಗೆ ತನ್ನ ಮನೆಗೆ ಅದಾವ್ರಿ ಕಿವ್ಯಾಗ. ತನ್ನೊಂದು ಅಷ್ಟ ಮುರಿದೈತಿ ತನಗೆ ಅಂತ ಸೇರಿಸಿ ಇರೋ ಐದು ಗಂಡು ಹುಡ್ರಿಗೇನು ಒಂದೊಂದು ಆ ಥರದ ಹಳ್ಳು ತೊಗೊಂಡೆ ಅಂತ ತೊಗೊಂಡ್ರಿ.
ಐತ್ರಿ ಅದು. ಪಿರ್ಕಿ ಡಿಫ್ರೆಂಟ್ ಐತ್ರಿ ಅದು ಇಷ್ಟಾಗ್ಲ.
ಇಲ್ಲಿ ನಾನು ಇಟ್ಕೊಂಡು ನೋಡ್ರಿ, ಈ ಕಿವಿ ಒಂದು ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದು ಕೂಡ ಅಲ್ಲೇ ತೊಗೊಂಡೆ ನಾನು,
ಹ್ಞೂ ಇದು ಬೆಳ್ಳಿ ನೋಡ್ರಿ,
ಬೆಳ್ಳಿದ್ರಿ ಇದು ನಂಗೆ ಭಾಳ ಇಷ್ಟ ಆಯ್ತು.
ಅದು ಹೇಳೋದು ಅನ್ಸಂಗಿಲ್ಲ.
ಹ್ಞೂ ಅನ್ಸೋದಿಲ್ಲ ಬೆಳ್ಳಿದಿದು. ಇದಕ್ಕೆ ಎಷ್ಟು ಕೊಟ್ವಿ ನಾವು ಇವಕ್ಕೆ? ಚೀಟಿ ಐತೆ, ಇಲ್ಲ ಐತಲ್ಲ,
ಚೀಟಿ ಐತಲ್ಲ ಅದು, ಗೊತ್ತಿಲ್ಲ ನಂಗೆ.
ಇಲ್ಲ ಐತೆ ನೋಡ್ರಿ ಅಂಗಡಿ ಚೀಟಿ ಇದು.
ಹೋಗಿಸ್ಲೆ.
ಹ್ಞೂ ಚೀಟಿ ಎಲ್ಲ ಕಳ್ದಿ ನಾನು ಅಲ್ಲಿ ಊರಾಗ ಬಿಟ್ಟು ಕೊಟ್ಟೆ. ನಾವು ಅಲ್ಲಿ ಒಡ್ಡಟ್ಟಿಗೆ ಹೋದ್ನಲ್ರಿ, ಎಲ್ಲ ಮಕ್ಳಿಗೆ ನೀವೇ ಕೊಟ್ಬಿಡ್ರಿ ಅಂತೇಳಿ ಅವ್ರ ಕೈ ಕೊಟ್ಟು ಬಂದೆ ಅವನ್ನ. ಉಳ್ದಿದ್ದು ಸಣ್ಣವು ತನಗೆ ಬೇಕಾದ ಅಲ್ಲಿ ಬಂದಾಗ ಒಂದು ಬಿಡ್ರಿ ಹಾಕ್ತೀನಿ ಅಂತೇಳಿ ಅದು ಅಲ್ಲೇ ಹೋತು. ಇವಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟೇನಿ ರೀ ಒಟ್ಟು. ಅದ ಅವಿಷ್ಟು ಇಷ್ಟು ಮಕ್ಕಳಿಗೆ ಸ್ಟೋನು ಮತ್ತು ಇವ್ರದ್ದೆಲ್ಲ ಸೇರಿ ಒಂದು ಮೂರು ಸಾವಿರ ರೂಪಾಯಿವರೆಗೆ ಅವ್ರದ್ದು ಆತ್ರಿ. ಇವು ನಾನು ಎರಡು ಸಾವಿರ ರೂಪಾಯ್ದು ಈ ಕಿವೆನಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟೇನಿ ನಾನು. ಎರಡು ಸಾವಿರದ ಎರಡುನೂರು ಹೇಳಿದ್ರು ನಾವು ಸಾರಿ ಎರಡು ಸಾವಿರ ರೂಪಾಯಿ ಅವ್ರು ತೊಗೊಂಡೆ.
ಅಲ್ಲಿ
ನನಗಂತೂ ಇವು ಭಾಳ ಇಷ್ಟ ಆಗ್ಯಾವ್ರಿ, ಯಾಕಂದ್ರೆ ನಂದು ಈಗ ಸದ್ಯ ದಿನ ಇಟ್ಕೊಂಡು ಬಂಗಾರದ್ದು ಮುರಿದವಲ್ಲ, ಹಾಗಾಗಿ ಅದಕ್ಕೆ ಇವರ ತೊಗೊಂಡ್ರಿ ಇದನ್ನು. ನಾ ಬಿಟ್ಟು ಬರಾಕ್ತಿದ್ದೆ, ನಾನು ನೆಕ್ಲೆಸ್ ತೊಗೊಂಡಿದ್ದೆ ಆ್ಯಕ್ಚುಲಿ. ಇವರು ದಿನ ಇಟ್ಕೊಂಡು ಚಂದ ಅದ ತೊಗೊಂಡು ನೀನು ಅಂತಂದ್ರೆ ಹಾಗಾಗಿ ತೊಗೊಂಡೆ.
ನಕ್ಲೇಶ್ ರೊಕ್ಕ ಭಾಳ ರೀ, ಹಂಗಾಗಿ ಒಂದು ತೊಗೊಂಡೆ ನಾನು.
ಹಾಂ ನೆಕ್ಲೆಸ್ ಭಾಳ ಐತ್ರಿ ರೊಕ್ಕ, ಮೂರು ನಾಲ್ಕು ಸಾವಿರ ರೂಪಾಯಿವರೆಗೆ ಇತ್ತು.
ಡೈಮಂಡ್ ಭಾರಿ ಇದ್ರಿ ಹಳ್ಳ ಹಳ್ಳ ಒಂದು ಸಣ್ಣ ತಳ್ಳಿ ಹೇಳಿ.
ಹ್ಞೂ ಅದಕ್ಕೆ ಮತ್ತೆ ಎರಡೆರಡು ಸಣ್ಣ ಸಣ್ಣ ಕಿವಿನೂ ಇದ್ವು. ಅವ್ರು ತೊಗೊಂಡ್ರೆ ನಾನು ಬೇಡ ಅಂತ ಇವ್ನು ತೊಗೊಂಡೀನಿ. ಒಂದು ಫೋಟೋ ಹಾಕ್ತೀನಿ ನಿಮಗೆ ಆಮೇಲೆ. ಅದಾದಮೇಲೆ ಹಾಗೆ ಡೈಲಿ ಡ್ರೆಸ್ ಮೇಲೆ ಎದಕ್ಕಾರ ಅಂತ ಇವನ್ ತೊಗೊಂಡೆ. ಇನ್ನು ಇವು ಅಂತೂ ಕಲೆಕ್ಷನ್ ಭಾರಿ ಚಂದ ಚಂದ ಇದ್ದು ರೀ ಅಲ್ಲಿ.
ಆದ್ರೆ ನೂರು ರೂಪಾಯಿ ಇಲ್ಲ ಒಂದು ಐವತ್ತು ರೂಪಾಯಿ ಇರ್ತಾವೆ ಇಲ್ಲಿ ರಗಡ್ ಮಾರಕ್ಕೆ ಬಂದಿರ್ತಲ್ಲ.
ಕ್ವಾಲಿಟಿ ಹೆಂಗಿರ್ತಾವೆ ಇಲ್ಲಿ ನೋಡಿ, ಐತೆ ಇಲ್ಲ ನಂಗೆ ಅದಾವು.
ನಾನು ಅದೇ ಹೇಳತ್ತೀನಿ, ನಾನು ಮುಗಿಸ್ಲಿಲ್ಲ ಮಾತು.
ಇಲ್ಲಿ ಮೂವತ್ತು ರೂಪಾಯಿ ಕೊಡ್ತಾರೆ ಇಲ್ರಿ, ಇಲ್ಲಿ ಹೆವಿ ವಜ್ಜೆ ಇರ್ತಾವೆ ಕಿವ್ಯಾಗ. ಇವು ಒಂಚೂರು ವಜ್ಜೆ ಇಲ್ಲ, ಅಷ್ಟು ಹಗುರ ಅದಾವೆ ನೋಡಿ.
ಹಿಂಗದು ಇದನ್ನ ಇಟ್ಕೋತೀನಿ ಯಾವಾಗಾರ. ಇದೊಂದು ಜೊತೆ ತೊಗೊಂಡೆ, ಮತ್ತು ನಮ್ಮ ರೆಣ್ಕ ಒಂದು ಜೊತೆ ತೊಗೊಂಡಿದ್ದೆ. ಒಂದಿಂತ ಒಂದು ಒಂದು ಎಂಟು ಹತ್ತು ಕ್ಲಿಪ್ ತೊಗೊಂಡ್ರಿ, ಬೇಕು ಎಲ್ರಿಗೆ ಅಕ್ಕ ತಂಗಿಯರಿಗೆ ಬೇಕಂತೇಳಿ ಅಲ್ಲೇ ಕೊಟ್ಟು ಬಂದೆ ಅವನ್ನೆಲ್ಲ. ಆಮೇಲೆ ಖರ್ಚು ಎಷ್ಟು ಬಂತು ಅದೆಲ್ಲ ಕೇಳಿದ್ರು. ಯಜಮಾನ್ರ ಖರ್ಚು ಎಷ್ಟು ಬಂತ್ರಿ?
ಲೆಕ್ಕ ಮಾಡ್ಬೇಕು, ಕೌಂಟ್ ಮಾಡಿಲ್ಲ ನಾನು.
ಹತ್ತು ಸಾವಿರ ಹತ್ತು ಸಾವಿರ
ಹಾಂ, ಹತ್ತಾಗಲ್ಲಮ್ಮ, ಜಾಸ್ತಿ ಆಗೈತಿ. ಆಮೇಲೆ ಒಬ್ರು ಕಮೆಂಟ್ ಮಾಡಿದ್ರು, ಹೋಟೆಲ್ದು ಯಾರು ಪೇ ಮಾಡಿದ್ರು ಅಂತಾರೆ. ಹೋಟೆಲ್ದು ಯಾರು ಯಾಕೆ ಪೇ ಮಾಡ್ತಾರೆ ಹೇಳ್ರಿ, ನಾವು ಅದೀವಿ ಅಂದಮೇಲೆ ನಾವೇ ಪೇ ಮಾಡೋದು. ಹೋಟೆಲಿಂದೆಲ್ಲ ನಾವೇ ನೋಡ್ಕೊಂಡಿದ್ದು. ಒಟ್ಟು ಖರ್ಚು ಒಂದು ಅಂದಾಜು ಹೇಳ್ತೀನಿ ನಾನು, ಕರೆಕ್ಟಾಗಿ ಲೆಕ್ಕ ಮಾಡಿಲ್ಲ ನಾನು.
ಸಾವಿರ ಹದಿನೈದು ಸಾವಿರ ಹದಿನೈದು ಸಾವಿರ.
ಎಷ್ಟು? ಹದಿನೈದು ಸಾವಿರ. ನಮ್ಮ ಮನೆ ಕೈ ಹೇಳಿದ್ ಕರೆಕ್ಟ್, ಹೆಚ್ಚು ಕಡಿಮೆ ಅಷ್ಟು ಬಂದೈತ್ರಿ ನಮ್ದು. ಹದಿನೈದರಿಂದ ಇಪ್ಪತ್ತರೊಳಗೆ ಐತಿ ಒಟ್ಟು.
ಒಲಿಸ ಒಲಿಸ
ಹದಿನೈದರಿಂದ ಹದಿನಾರು ಅಥವಾ ಹಿಂಗೆ ಬಂದಿರ್ಬೇಕು ಹೆಚ್ಚು ಕಡಿಮೆ, ಅಷ್ಟು ಖರ್ಚಾತ್ರಿ. ಓಕೆ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲ ಇದು ಇಷ್ಟ ಆಯ್ತು ಅನ್ಕ ಅನ್ಕೋತೀನಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata bye bye, take care, thanks for watching. ನಮಸ್ಕಾರ.
ರಿಲೀಸ್.
ನೋಡ್ರಿ, ಈ ಥರ ಐತಿದು ಇಯರಿಂಗ್ಸ್. ನಾನು ಕಿವಿಗೆ ಹಾಕೊಂಡಿದ್ದೆ, ತೆಗೆದು ತೋರ್ಸಾಕತ್ತೀನಿ. ಭಾರಿ ಚಂದ ಐತ್ರಿ, ಶೈನಿಂಗ್ ಐತೆ ಅದು ಒಳಗಿಂದಿದು ಸ್ಟೋನು. ಮತ್ತು ರೌಂಡಾಗಿ ಸುತ್ತ ರೌಂಡ್ ಏನದಲ್ಲ ವೈಟ್ ಸ್ಟೋನ್ ಬಂದೈತಿ. ಈ ಥರ ಡೈಲಿವರೆಗೆ ಅಂತೂ ಮಸ್ತ್ ಐತಿ. ಆಮೇಲೆ ಇದ್ರದ್ದು ಫಿನಿಶಿಂಗ್ ಅದೆಲ್ಲ ಭಾರಿ ಚಂದ ಐತೆ. ಒಂಚೂರು ಎಲ್ಲೂ ಕೂದಲ ಹಿಡಿಯಲ್ಲ, ಬಟ್ಟೆ ಹಿಡಿಯಲ್ಲ. ಇದಕ್ಕೊಂದು ಇದೇ ಇದೇ ಶೇಪ್ ಒಳಗೆ ಒಂದು ಇದು ಪೆಂಡೆಂಟ್ ಬಂದಿತ್ತು ರೀ. ಒಂದು ಚೈನ್ ತೊಗೊಂಡ್ರೆ ಇಂಥದ್ದೊಂದು ಪೆಂಡೆಂಟ್ ಇತ್ತು ಅದಕ್ಕೆ ಜೊತೆಗೆ. ಅದು ತೊಗೊಂಡಿದ್ರೆ ಮತ್ತೆ ಇನ್ನೂ ಭಾಳ ರೊಕ್ಕ ಆಕಿತ್ತು. ಹಾಗಾಗಿ ಬ್ಯಾಡ ಅಂತೇಳಿ ನಾನು ಇದಷ್ಟೇ ತೊಗೊಂಬಂದ್ರಿ.